ನಮಸ್ತೆ ಟು ಆಲ್. ರಾಜ್ಯದಲ್ಲೂ ಕೆಮ್ಮಿನ ಒಂದು ಔಷಧಿ ಪರೀಕ್ಷೆಯನ್ನು ನಡೆಸೋದಕ್ಕೆ ಸರ್ಕಾರ ಈಗಾಗಲೇ ಆದೇಶವನ್ನು ನೀಡಿದೆ. ಅಪಾಯಕಾರಿ ಔಷಧಿ ಮಾರಾಟಕ್ಕೆ ನಿಷೇಧವನ್ನು ಹೇರಿದೆ. ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಮಕ್ಕಳ ಒಂದು ಸರಣಿ ಸಾವಿಗೆ ಕೆಮ್ಮಿನ ಸಿರಪ್ ಕಾರಣ ಆದಂತಹ ಬೆನ್ನಲ್ಲೇ ರಾಜ್ಯದಲ್ಲಿರುವಂತಹ ಕೆಮ್ಮಿನ ಔಷಧಿಯ ಎಲ್ಲ ಮಾದರಿಗಳನ್ನು ಪರೀಕ್ಷೆಗೆ ಒಳಪಡಿಸಬೇಕು ಅಂತ ಹೇಳಿ ಸರ್ಕಾರ ಆದೇಶವನ್ನು ನೀಡಿದೆ. ರಾಜ್ಯದಲ್ಲಿ ಹಾಲಿ ಬಳಕೆಯಲ್ಲಿರುವಂತಹ ಕೆಮ್ಮಿನ ಸಿರಪ್ಗಳು ಎಲ್ಲ ರೀತಿಯ ಮಾದರಿಗಳನ್ನು ಸಂಗ್ರಹಿಸಲು ಸೂಚಿಸಿ ಮತ್ತು ರಾಜ್ಯ ಸರ್ಕಾರ ಅವುಗಳ ಗುಣಮಟ್ಟ ಹೇಗಿದೆ ಮತ್ತು ಅವುಗಳಿಂದ ಮಕ್ಕಳ ಮೇಲೆ ಮುಂದೆ ಆಗಬಹುದಾದಂತಹ ಪರಿಣಾಮಗಳ ಬಗ್ಗೆ ಪ್ರಯೋಗಾಲಯದಲ್ಲಿ ಪರೀಕ್ಷೆಯನ್ನು ನಡೆಸಬೇಕು ಅಂತ ಹೇಳಿ ಆದೇಶವನ್ನು ನೀಡಿದೆ. ಅದೇ ರೀತಿ ವೈದ್ಯರ ಚೀಟಿ ಇಲ್ಲದೆ ಔಷಧವನ್ನು ಯಾವ ಒಂದು ಮೆಡಿಕಲ್ ಶಾಪ್ಗಳು ಸಹ ಕೊಡಬಾರ್ದು ಅಂಥೇಳಿ ಕೇರಳದಲ್ಲೂ ಸಹ ಈಗಾಗಲೇ ಸರ್ಕಾರ ಒಂದು ಆದೇಶವನ್ನು ನೀಡಿದೆ. ವೈದ್ಯರ ಚೀಟಿ ಇಲ್ದಲೆ ಹನ್ನೆರಡು ವರ್ಷದ ಒಳಗಿನ ಮಕ್ಕಳಿಗೆ ಯಾವುದೇ ಒಂದು ಔಷಧಿ ಮಾತ್ರೆ ಕೊಡುವಂತಿಲ್ಲ ಅಂಥೇಳಿ ಕೇರಳ ಸರ್ಕಾರವೂ ಸಹ ಈಗಾಗಲೇ ಆದೇಶವನ್ನು ನೀಡಲಾಗಿದೆ. ಕೋಲ್ಡ್ರಿಫ್ ಕೆಮ್ಮಿನ ಸಿರಪ್ ಕುಡಿದು ಇತರ ರಾಜ್ಯಗಳಲ್ಲಿ ಮಕ್ಕಳು ಸಾವನ್ನಪ್ಪಿದಂತಹ ಹಿನ್ನೆಲೆಯಲ್ಲಿ ಕೇರಳ ಸರ್ಕಾರ ಈ ಒಂದು ಆದೇಶವನ್ನು ಅತಿ ಶೀಘ್ರದಲ್ಲಿ ಹೊರಡಿಸಿದೆ ಅಂತಾನೆ ಹೇಳ್ಬೋದು. ಇನ್ನು ಕೆಮ್ಮಿನ ಔಷಧ ಈ ವಿಷ ಆಗೋದಕ್ಕೆ, ಮಕ್ಕಳು ಸಾಯೋದಕ್ಕೆ ಕಾರಣ ಏನು ಅಂತ ಹೇಳಿ ನಾವು ನೋಡ್ತಾ ಹೋದಾಗ ಅತಿ ಬಳಕೆನೇ ಇದಕ್ಕೆ ಕಾರಣ ಅಂತ ಹೇಳಿ ಒಂದು ತನಿಖಾಧಿಕಾರಿಗಳು ಹೇಳ್ತಾ ಹೋಗ್ತಾರೆ. ರೋಗ ನಿರೋಧಕ ಶಕ್ತಿ ಇರದಂತಹ ಮಕ್ಕಳಲ್ಲಿ ಇದು ತೀವ್ರವಾಗಿ ಪರಿಣಾಮವನ್ನು ಬೀರುತ್ತೆ. ಇನ್ನು ಪೋಷಕರ ಆತಂಕಕ್ಕೆ ವೈದ್ಯರು ಈ ರೀತಿಯಾಗಿ ಉತ್ತರವನ್ನು ನೀಡಿದ್ದಾರೆ. ರಾಸಾಯನಿಕಗಳ ಅತಿ ಬಳಕೆ ಅಪಾಯಕಾರಿಯಾಗಿರುತ್ತೆ. ಇನ್ನು ಡೋಸ್ನಲ್ಲಿ ಯಾವುದೇ ವ್ಯತ್ಯಾಸ ಆದರೂ ಸಹ ಇದು ಒಂದು ಸಂಚಕಾರವನ್ನು ತರುತ್ತೆ. ಇನ್ನು ಪೋಷಕರ ಹೊಣೆಗಾರಿಕೆಯೂ ಸಹ ಇದರ ಮೇಲೆ ತುಂಬ ಹೆಚ್ಚಾಗಿರುತ್ತೆ. ಸಿರಪ್ ಅತಿಯಾಗಿ ಕುಡಿಸೋದ್ರಿಂದ ಅದು ಒಂದು ವಿಷದ ರೀತಿ ವರ್ತಿಸುತ್ತೆ ಅಂತ ಹೇಳಿ ವೈದ್ಯರು ಉತ್ತರವನ್ನು ನೀಡ್ತಾ ಹೋಗ್ತಾರೆ. ಕೆಮ್ಮಿನ ಔಷಧಿಯಲ್ಲಿರುವಂತಹ ಡೈಥೆಲಿನ್ ಗ್ಲೈಕೋಲ್ನಿಂದಲೇ ಮಕ್ಕಳು ಸಾವು ಒಂದು ಸಂಭವಿಸ್ತಾ ಇದೆ ಅನ್ನೋದು ನಿಜ ಅಲ್ಲ, ಇದೊಂದೇ ಅಲ್ಲ ಅಂತ ಹೇಳಿ. ಹೆಚ್ಚಿನ ಡೋಸ್ ಬಳಸಿದಾಗ ಔಷಧಿಗಳು ವಿಷ ಆಗೋದು ಸಾಮಾನ್ಯ. ಮಕ್ಕಳಲ್ಲಿ ವಯಸ್ಸು ಮತ್ತು ದೇಹದ ತೂಕವನ್ನು ಆಧರಿಸಿ ಡೋಸನ್ನು ನಾವು ನೀಡಬೇಕಾಗತ್ತೆ. ಇದರಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸ ಆದರೂ ಸಹ ಜೀವಕ್ಕೆ ತೊಂದರೆ ಆಗೋದಂತೂ ಖಂಡಿತ. ಈ ಬಗ್ಗೆ ವೈದ್ಯರಷ್ಟೇ ಪೋಷಕರು ಸಹ ಎಚ್ಚರಿಕೆಯನ್ನು ವಹಿಸಬೇಕು, ಮೇಲೆ ಮೇಲೆ ಡೋಸ್ಗಳನ್ನು ಕೊಡಬಾರ್ದು ಅಂಥೇಳಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಇವರು ಹೃದಯ ತಜ್ಞರು ಇವರು ಹೇಳ್ತಾ ಹೋಗ್ತಾರೆ.
ಇನ್ನು ಮಕ್ಕಳಿಗೆ ನೀಡಲಾಗುವಂತಹ ಕೆಮ್ಮಿನ ಸಿರಪ್ಗಳ ಬಗ್ಗೆ ಪೋಷಕರು ಯಾವುದೇ ಆತಂಕ ಪಡೋ ಅಗತ್ಯ ಇಲ್ಲ. ಯಾವುದೋ ಒಂದು ಬ್ಯಾಚ್ನ ಔಷಧಿಯಲ್ಲಿನ ರಾಸಾಯನಿಕಗಳ ವ್ಯತ್ಯಾಸದಿಂದ ಸಾವಾಗಿದೆ, ಎಲ್ಲವೂ ಈ ರೀತಿ ಆಗಿರೋದಿಲ್ಲ. ಈ ಬಗ್ಗೆ ಔಷಧಿಯ ಒಂದು ತಯಾರಿಕಾ ಸಂಸ್ಥೆಗಳು ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಅಂತೇಳಿ ಡಾಕ್ಟರ್ ಅಂಜನಪ್ಪ ಶಸ್ತ್ರಚಿಕಿತ್ಸಕರು ಇವರು ಹೇಳ್ತಾ ಹೋಗ್ತಾರೆ. ಕಾಂಚೀಪುರಂ ಮೂಲದ ಶ್ರೀಸನ್ ಫಾರ್ಮಾ ತಯಾರಿಸಿದಂತಹ ಕೋಲ್ಡ್ರಿಫ್ ಸಿರಪ್ ಮತ್ತು ಜೈಪುರದ ಕೇಸನ್ಸ್ ಫಾರ್ಮಾ ತಯಾರಿಸಿದಂತಹ ಡೆಕ್ಟ್ರೋಮೆಥೋಫಾರ್ನ್ ಹೈಡ್ರೋಬ್ರೋಮೈಡ್ ಸಿರಪ್ಗಳ ಸೇವನೆಯಿಂದ ಮಕ್ಕಳ ಒಂದು ಈ ಸರಣಿ ಸಾವು ಸಂಭವಿಸಿದೆ ಅಂತ ಹೇಳಿ ಹೇಳ್ತಾ ಹೋಗ್ತಾರೆ. ಇನ್ನು ಕರ್ನಾಟಕ ಸೇರಿದಂತೆ ದೇಶಾದ್ಯಂತ ಒಂದು ಈ ಒಂದು ಸುದ್ದಿ ಪೋಷಕರ ಒಂದು ಆತಂಕವನ್ನು ಹೆಚ್ಚಿಸಿದೆ. ಇನ್ನೇನು ಚಳಿಗಾಲ ಶುರುವಾಯಿತು, ಶೀತಮಯ ವಾತಾವರಣ ಎಲ್ಲ ಕಡೆ ಮಕ್ಕಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದು. ನೆಗಡಿ ಮತ್ತು ಕೆಮ್ಮಿಗೆ ದಿವ್ಯೌಷಧ ಅಂತ ಹೇಳಿದ್ರೆ ಕೆಮ್ಮಿನ ಸಿರಪ್ಗಳೇ ಅಂತ ಹೇಳಿ ಹೇಳ್ತಾ ಹೋಗ್ತಾರೆ. ಈಗ ಮಕ್ಕಳ ಪಾಲಿಗೆ ಇದು ವಿಷಕಾರಿಯಾಗಿರೋದು ಯಾಕೆ, ಹೇಗೆ ಅಂತೇಳಿ ಪ್ರಶ್ನೆಗಳು ಮೂಡೋದು ಎಲ್ಲರಲ್ಲೂ ಸಹ ಸಹಜ. ಪ್ರತಿ ಪೋಷಕರಲ್ಲೂ ಒಂದು ಮೂಡಿರುವಂತಹ ಈ ಒಂದು ಪ್ರಶ್ನೆಗೆ ವೈದ್ಯರು ನೀಡುವಂತಹ ಉತ್ತರ ಅತಿಯಾದ ಬಳಕೆ ಅಂತ ಹೇಳಿ. ಕೆಮ್ಮಿನ ಸಿರಪ್ಗಳ ತಯಾರಿಕೆಗೆ ಬಳಸುವಂತಹ ರಾಸಾಯನಿಕದ ಅತಿ ಬಳಕೆ ಮತ್ತು ಸಿರಪ್ನ ಬಳಕೆಯಲ್ಲಿರುವಂತಹ ಅತಿಯೇ ಮುಗ್ಧ ಮಕ್ಕಳ ಸಾವಿಗೆ ಕಾರಣ ಅಂಥೇಳಿ ಈ ವೈದ್ಯ ಲೋಕದವರು ಹೇಳ್ತಾ ಹೋಗ್ತಾರೆ. ನೆಗಡಿ ಬೆನ್ನಿಗೆ ಕಾಡುವ ಕೆಮ್ಮು ಬರೋದಕ್ಕೆ ಕಾರಣ ಶ್ವಾಸಕೋಶದ ಅಲರ್ಜಿ. ಅದನ್ನು ಹೋಗ್ ಹೋಗಲಾಡಿಸೋದಕ್ಕೆ ಕೆಮ್ಮಿನ ಸಿರಪ್ಗಳಲ್ಲಿ ಆ್ಯಂಟಿ ಹಿಸ್ಟಮಿನ್, ಡೈಥೆಲಿನ್ ಗ್ಲೈಕೋಲ್ನ ಬಳಸೋದು ವಾಡಿಕೆ. ಆದರೆ ಇವುಗಳ ಪ್ರಮಾಣ ಯಾವಾಗ ಹೆಚ್ಚಾಗುತ್ತೆ ಅದು ವಿಷವಾಗಿ ಪರಿಣಾಮ ಆಗುತ್ತೆ ಅಂತೇಳಿ ಹೇಳ್ತಾ ಹೋಗ್ತಾರೆ ವೈದ್ಯಕೀಯ ಮೂಲಗಳು. ಅಷ್ಟಕ್ಕೂ ಎಲ್ಲ ಕೆಮ್ಮಿನ ಸಿರಪ್ಗಳು ಅಪಾಯಕಾರಿ ಅಲ್ಲ ಅನ್ನೋ ವೈದ್ಯರು ಹದಿಹರೆಯದವರು ಮತ್ತು ಹಿರಿಯರು ಬಳಸುವಂತಹ ಕೆಮ್ಮಿನ ಸಿರಪ್ಗಳಿಗೂ ಮಕ್ಕಳಿಗೆ ನೀಡಲಾಗುವಂತಹ ಕೆಮ್ಮಿನ ಸಿರಪ್ಗಳಿಗೂ ವ್ಯತ್ಯಾಸ ಇರುತ್ತೆ. ಸದ್ಯಕ್ಕೆ ಎರಡು ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ಪನ್ನು ನಿಷೇಧ ಮಾಡಲಾಗಿದೆ. ಯಾರೆಲ್ಲ ನಿಮ್ಮ ಮಕ್ಕಳಿಗೆ ಕೆಮ್ಮು ಬಂತು ಅಂತ ಹೇಳಿ ಬೇಗ ಹೋಗಿ ಮೆಡಿಕಲಲ್ಲಿ ಯಾವುದೋ ಒಂದು ಸಿಗುತ್ತೆ ಅದನ್ನು ತೊಗೊಂಡು ಬಂದು ಕೆಮ್ಮಿಗೆ ಮಾತ್ರೆ ಅಥವಾ ಔಷಧಿ ಕೊಡೋದಲ್ಲ. ದಯವಿಟ್ಟು ನೀವು ಒಂದು ತಜ್ಞರನ್ನು ಭೇಟಿಯಾಗಿ, ಡಾಕ್ಟರನ್ನು ಭೇಟಿಯಾಗಿ ಅವರಲ್ಲಿ ನಿಮ್ಮ ಮಗುವಿನ ಒಂದು ತೂಕ ಮತ್ತು ಬೆಳವಣಿಗೆ, ಏಜ್ ಆಧಾರಿತವಾಗಿ ಅವರು ಯಾವ ಒಂದು ಸಿರಪನ್ನು ಬರೆದುಕೊಡ್ತಾರೆ ಆ ಒಂದು ಸಿರಪನ್ನು ಒಂದು ಕರೆಕ್ಟಾದಂತಹ ಡೋಸನ್ನು ಕೊಡೋದ್ರ ಮೂಲಕ ನಿಮ್ಮ ಮಕ್ಕಳನ್ನು ನೀವು ಕಾಪಾಡಿಕೊಳ್ಳೋದು ಪೋಷಕರ ಕೈಯಲ್ಲೇ ಇದೆ. ಸರ್ಕಾರವೂ ಸಹ ಇದಕ್ಕಾಗಲೇ ಈಗಾಗಲೇ ಸೂಕ್ತ ಕ್ರಮವನ್ನು ಕೈಗೊಂಡಿದೆ ಮತ್ತು ನಿಷೇಧವನ್ನು ಸಹ ಹೇರಿದೆ. ಸರ್ಕಾರದ ಈ ಆದೇಶದ ಜೊತೆಗೆ ಪೋಷಕರಾದಂತಹ ನಾವು ಸಹ ನಮ್ಮ ಒಂದು ಕರ್ತವ್ಯವನ್ನು ನಿಭಾಯಿಸಬೇಕು. Thank you.